So, if you go back to the beginning of the Bible in Genesis chapter 3,
ನೀವು ಸತ್ಯವೇದದ ಪ್ರಾರಂಭಕ್ಕೆ ಹೋಗೋದಾದರೆ ಆದಿಕಾಂಡ 3ನೇ ಅಧ್ಯಾಯದಲ್ಲಿ
many people have a question. Why did God punish Adam and Eve
ಅನೇಕ ಜನರು ಪ್ರಶ್ನೆಯನ್ನು ಹೊಂದಿದ್ದಾರೆ, ಯಾಕೆ ದೇವರು ಆದಾಮ ಮತ್ತು ಹವ್ವಳನ್ನು ದಂಡಿಸಿದರು ಅಥವಾ ಶಿಕ್ಷಿಸಿದರು ಅಂತ.
for such a small little thing like eating a fruit from a tree?
ಆ ಒಂದು ಮರದ ಹಣ್ಣನ್ನು ತಿಂದಂಥ ಸಣ್ಣ ಸಂಗತಿಗಾಗಿ ಯಾಕೆ ದೇವರು ಶಿಕ್ಷಿಸಿದರು ಎಂಬಂಥ ಪ್ರಶ್ನೆ.
I mean, supposing you told your little child, don't open the fridge
ಒಂದು ವೇಳೆ ನೀವು ನಿಮ್ಮ ಸಣ್ಣ ಮಗುವಿಗೆ ಹೇಳ್ತೀರಿ, ಆ ಒಂದು ಫ್ರಿಡ್ಜನ್ನು ತೆರೆಯಬೇಡ ಎಂಬುದಾಗಿ,
and take any of that food inside till I come back.
ನಾನು ಬರುವವರೆಗೂ ಅದರಲ್ಲಿರುವ ಯಾವುದೇ ಆಹಾರ ಪದಾರ್ಥವನ್ನು ತಿನ್ನಬೇಡ ಎಂಬುದಾಗಿ ಹೇಳ್ತೀರಿ ಅಂತ ಅಂದ್ಕೊಳ್ಳೋಣ.
When you come back, you find your little child has opened the fridge and
ನೀವು ಹಿಂದಿರುಗಿ ಬಂದಾಗ ನಿಮಗೆ ಗೊತ್ತಾಗತ್ತೆ, ಆ ಸಣ್ಣ ಮಗು ಆ ಫ್ರಿಡ್ಜ್ ಬಾಗಿಲನ್ನು ತೆರೆದಿರುತ್ತದೆ.
eaten up some of the sweets or something you kept there. What do you do?
ನೀವು ಅಲ್ಲಿಟ್ಟಂಥ ಆ ಒಂದು ಆಹಾರ ಪದಾರ್ಥ ಆಗಬಹುದು ಅಥವಾ ಸಿಹಿ ಆಗಬಹುದು, ತಿಂದಿರತ್ತೆ. ನೀವೇನು ಮಾಡ್ತೀರಿ ಆಗ?
Do you send the child out of your house and say, I never want to see you again?
ನೀವು ಆ ಮಗುವಿಗೆ ಇನ್ನು ಮುಂದೆ ನಾನು ಯಾವತ್ತೂ ನಿನ್ನ ಮುಖ ನೋಡೋದಿಲ್ಲ ಅಂತ ಹೇಳಿ ಆ ಮಗುನ ಮನೆಯಿಂದ ಹೊರಗಾಕ್ಬಿಡ್ತೀರಾ?
I mean, even a cruel father and mother wouldn't do that.
ಯಾವುದೇ ಕೆಟ್ಟ ತಂದೆ ತಾಯಿ ಆಗಲಿ ಆ ರೀತಿಯಾಗಿ ಮಾಡೋದಿಲ್ಲ.
You say, why did God send Adam and Eve just for eating a fruit from a tree?
ಹಾಗಿದ್ದಲ್ಲಿ ಯಾಕೆ ದೇವರು ಆದಾಮ ಮತ್ತು ಹವ್ವಳನ್ನ ಮರದ ಹಣ್ಣು ತಿಂದಿದ್ದಕ್ಕಾಗಿ ಆಚೆ ಕಳುಹಿಸಿದರು?
Yeah, there's more to it than that.
ಹೌದು, ಅದಕ್ಕಿಂತ ಇನ್ನೂ ಬಹಳ ಇತ್ತು ಅಲ್ಲಿ ತಿನ್ನೋದು.
You see, the tree was not just a mango tree or an orange tree. God wouldn't have minded if it was that.
ಅಲ್ಲಿ ಬರೀ ಕಿತ್ತಳೆ ಮರ ಅಥವಾ ಮಾವಿನ ಮರ ಅಂತ ಏನಿಲ್ಲ. ಅದರಿಂದ ಅವರೇನಾದರೂ ತಿಂದಿದ್ರೆ ದೇವರು ಅಷ್ಟು ತಲೆಗೆ ಹಾಕೊಳ್ತಿರ್ಲಿಲ್ಲ.
Those two trees symbolize something.
ಆ ಎರಡು ಮರಗಳು ಒಂದು ಸಂಕೇತವನ್ನು ಸೂಚಿಸುತ್ತದೆ.
There is no tree in the world today called the tree of knowledge of good and evil.
ಇವತ್ತು ಲೋಕದಲ್ಲಿ ಕೆಟ್ಟದ್ದು ಮತ್ತು ಒಳ್ಳೆಯದನ್ನು ಅರಿಯುವಂಥ ಮರ ಅಂತ ಇಲ್ಲ ಇಲ್ಲಿ.
There is no tree in the world today which is called the tree of life, which God said if they eat of it, they live forever.
ಒಂದು ವೇಳೆ ದೇವರು ಈ ರೀತಿ ಹೇಳುವಂತ, ಆ ಮರದ ಹಣ್ಣನ್ನು ತೆಗೆದುಕೊಂಡು ತಿಂದರೆ ಯಾವಾಗಲೂ ಜೀವಿಸುತ್ತೀರಿ ಅಂತ ಹೇಳುವಂಥ ಜೀವವೃಕ್ಷ ಅನ್ನುವಂಥ ಮರ ಇಲ್ಲ.
It's obvious there was more to it than just a tree.
ನಿಶ್ಚಯವಾಗಿ ಬರೀ ಮರಕ್ಕಿಂತ ಅಲ್ಲಿ ಇನ್ನೊಂದು ಹೆಚ್ಚಾಗಿತ್ತು.
So let me explain to you.
ನಾನು ನಿಮಗೆ ಅದನ್ನು ವಿವರಿಸಿ ಹೇಳಲು ಬಯಸುತ್ತೇನೆ.
These two trees symbolized two ways man could live.
ಈ ಎರಡು ಮರಗಳು ಸಂಕೇತಿಸುವುದು ಏನಪ್ಪಾ ಅಂತಂದ್ರೆ, ಈ ಎರಡು ಮಾರ್ಗದಲ್ಲಿ ಮನುಷ್ಯನು ಜೀವಿಸಬಹುದಾಗಿದೆ ಎಂಬುದಾಗಿ.
Let's take the knowledge of good and evil.
ಒಳ್ಳೆಯದು ಮತ್ತು ಕೆಟ್ಟದ್ದನ್ನು ಅರಿಯುವಂಥ ಮರ ಅಂತ ತೆಗೆದುಕೊಳ್ಳ್ರಿ. ಈಗ
Adam was created without the knowledge of good and evil. He didn't have it.
ಆದಾಮನು ಒಳ್ಳೆಯದರ ಮತ್ತು ಕೆಟ್ಟದ್ದರ ತಿಳುವಳಿಕೆಯನ್ನ ಹೊಂದದೆ ಸೃಷ್ಟಿಸಲ್ಪಟ್ಟಿದ್ದನು. ಮೊದಲು ಆತ ಹೊಂದ್ಕೊಂಡಿರಲಿಲ್ಲ.
And he could have it in two ways.
ಆತನು ಅವುಗಳನ್ನು ಹೊಂದಬಹುದಾಗಿತ್ತು ಎರಡು ವಿಧದಲ್ಲಿ.
One was by going to God,
ಒಂದು, ದೇವರ ಬಳಿಗೆ ಹೋಗುವ ಮುಖೇನ.
being dependent on God, and say, God, show me what is good and evil, because I could be wrong.
ಆತನು ದೇವರ ಮೇಲೆ ಆತುಕೊಂಡು ಈ ರೀತಿಯಾಗಿ ಹೇಳ್ಬೋದಾಗಿತ್ತು, ದೇವರೇ ನಾನು ತಪ್ಪಾಗಿರುವಂಥ ಸಾಧ್ಯತೆ ಇದೆ, ಹಾಗಾಗಿ ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ನನಗೆ ತೋರಿಸ್ರಿ ಅಂತ.
And the other is where you get information stored in yourself,
ಮತ್ತೊಂದು ವಿಧ, ನಿಮಗೆ ನೀವೇ ಮಾಹಿತಿಯನ್ನು ಕಲೆ ಹಾಕಿ ನಿಮ್ಮಲ್ಲಿ ಸಂಗ್ರಹ ಮಾಡಿಟ್ಟುಕೊಳ್ಳುವಂಥದ್ದು.
and I decide from then on, on my own what is good and evil.
ಇಂದಿನಿಂದ ನಾನೇ ನಿರ್ಧರಿಸುತ್ತೇನೆ ಯಾವುದು ಕೆಟ್ಟದ್ದು ಯಾವುದು ಒಳ್ಳೆಯದು ಅಂತ ಹೇಳಿದ ಹಾಗದು.
That was the choice of these two trees.
ಅದು ಈ ಎರಡು ಮರದ ಒಂದು ಆಯ್ಕೆಯಾಗಿತ್ತು.
The knowledge of good and evil, the devil says, let me expand on what the devil is saying.
ಒಳ್ಳೆಯದು ಮತ್ತು ಕೆಟ್ಟದ್ದರ ತಿಳುವಳಿಕೆ ಅಥವಾ ಅರಿವು, ಇದರ ವಿಷಯವಾಗಿ ಸೈತಾನನು ಹೇಳಿದಂಥದ್ದನ್ನು ನಾನು ನಿಮಗೆ ವಿಸ್ತರಿಸಿ ಹೇಳುತ್ತೇನೆ.
Adam, take this into yourself, and you will be like God.
ಆದಾಮನೇ, ಇದನ್ನು ನಿನ್ನೊಳಗೆ ತೆಗೆದುಕೋ, ಆಗ ನೀನು ದೇವರಂತೆ ಆಗುವಿ ಅಂತ ಹೇಳುವಂಥದ್ದು.
Isn't that what he said? Genesis 3. Let me see what he said to Eve.
ಆದಿಕಾಂಡ 3ರಲ್ಲಿ ಸೈತಾನನು ಆ ರೀತಿಯಾಗಿ ಹೇಳಿದ್ನ ನೋಡ್ರಿ, ಅಲ್ಲಿ ಹವ್ವಳಿಗೆ ಹೇಳುವಂಥದ್ದನ್ನು ಈ ರೀತಿಯಾಗಿ.
God, verse 5, Genesis 3:5.
ಆದಿಕಾಂಡ 3ನೇ ಅಧ್ಯಾಯ 5ನೇ ವಚನ,
When you eat this tree, your eyes will be opened
ನೀವು ಈ ಮರದ ಹಣ್ಣನ್ನು ತಿಂದಾಗ, ಅಂದರೆ ತಿಂದ ದಿನದಲ್ಲಿ ನಿಮ್ಮ ಕಣ್ಣುಗಳು ತೆರೆಯಲ್ಪಡುವವು,
and you will be like God. In other words, you will not be dependent on God anymore.
ಆಗ ನೀವು ದೇವರ ಹಾಗೆ ಇರುವಿರಿ. ಇನ್ನು ಮುಂದೆ ನೀವು ದೇವರ ಮೇಲೆ ಅವಲಂಬಿತರಾಗುವ ಅವಶ್ಯಕತೆ ಇಲ್ಲ.
You will know good and evil yourself. Did you get it? You missed that verse, right?
ನಿಮಗೆ ಗೊತ್ತಾಗ್ಬಿಡತ್ತೆ ಯಾವುದು ಮೇಲು ಮತ್ತು ಯಾವುದು ಕೇಡು ಅಂತ. ಗೊತ್ತಾಯ್ತಲ್ವ ನಿಮಗೆ? ಇದನ್ನು ತಪ್ಪಿಸ್ಕೊಂಡಿದ್ರಿ ಅನ್ಸತ್ತಲ್ವಾ ಈ ವಚನವನ್ನ?
That is what the temptation was.
ಅದೇ ಶೋಧನೆ ಅಂದ್ರೆ
To be like God so that we don't have to depend on God to know good and evil.
ದೇವರ ಹಾಗೆ ಆಗುವುದು. ಅದರಿಂದ ಯಾವುದು ಒಳ್ಳೆಯದು ಯಾವುದು ಕೆಟ್ಟದು ತಿಳ್ಕೊಳ್ಳೋಕ್ಕೆ ದೇವರ ಮೇಲೆ ಅವಲಂಬಿತ ಆಗೋ ಅವಶ್ಯಕತೆ ಇಲ್ಲ.
We can know good and evil ourselves. That's what Eve was tempted with.
ನಮಗೆ ನಾವೇ ತಿಳ್ಕೊಂಡ್ಬಿಡ್ತೀವಿ ಯಾವುದು ಒಳ್ಳೆಯದು ಮತ್ತು ಯಾವುದು ಕೆಟ್ಟದ್ದು ಅಂತ. ಅದನ್ನೇ ಆದಾಮ ಮತ್ತು ಹವ್ವಳು ಶೋಧನೆಗೆ ಒಳಪಟ್ಟಿದ್ದಲ್ಲಿ.
And She said, hey, that's great. I don't have to keep going to God
ಆಗ ಆಕೆ ಹೇಳಿದ್ಲು, ಏ ಒಳ್ಳೇದಲ್ವಾ, ನಾನು ಪದೇ ಪದೇ ದೇವ್ರ ಬಳಿಗೆ ಹೋಗೋ ಅವಶ್ಯಕತೆ ಇಲ್ಲ ಈಗ.
every time in future to know what's good and evil.
ಭವಿಷ್ಯದಲ್ಲಿ ಪ್ರತಿ ಸಮಯ ಯಾವುದು ಒಳ್ಳೆಯದು ಕೆಟ್ಟದ್ದು ತಿಳ್ಕೊಳ್ಳಲು ದೇವರ ಬಳಿಗೆ ಹೋಗೋ ಅವಶ್ಯಕತೆ ಇಲ್ಲ,
I can have that thing resident in myself.
ಅದು ನನ್ನಲ್ಲಿಯೇ ಗೊತ್ತಾಗ್ಬಿಡತ್ತೆ ಅಂತ ಹೇಳುವಂಥದ್ದು.
It's like a battery that's all charged up. I don't have to plug in to the socket anymore.
ಅದು ಯಾವ ಥರಪ್ಪ ಅಂದರೆ ಬ್ಯಾಟ್ರಿ ಆಗಲೇ ಚಾರ್ಜ್ ಆಗಿದೆ, ಮತ್ತೆ ಸಾಕೆಟ್ಗೆ ಹಾಕೋ ಅವಶ್ಯಕತೆ ಇಲ್ಲ ಅಂತ ಹೇಳಿದ ಹಾಗದು.
Everything in myself. I don't need God anymore. I can live on my own.
ಎಲ್ಲವೂ ನನ್ನಲ್ಲೇ ಇದೆ, ಇನ್ನು ಮುಂದೆ ದೇವರ ಅಗತ್ಯತೆ ನಂಗಿಲ್ಲ, ನಾನು ಸ್ವಂತವಾಗಿ ಬದುಕಬಲ್ಲೆ.
And what happened? She died.
ಮತ್ತು ಏನಾಯಿತು ನಂತರದಲ್ಲಿ? ಆಕೆ ಸತ್ತು ಹೋದಳು.
So the lesson there is, if you depend upon yourself, you're going to die.
ಅಲ್ಲಿರುವಂಥ ಪಾಠ ಏನಪ್ಪ ಅಂದರೆ, ನೀವು ನಿಮ್ಮ ಮೇಲೆ ಸ್ವತಃ ಅವಲಂಬಿತರಾಗೋದಾದರೆ ನೀವು ಸಾಯುತ್ತೀರಿ.
If you depend upon God, you will live. The other tree was the tree of life,
ನೀವು ದೇವರ ಮೇಲೆ ಅವಲಂಬಿತರಾಗೋದಾದರೆ ಮಾತ್ರ ಜೀವಿಸುತ್ತೀರಿ. ಮತ್ತೊಂದು ಮರ ಜೀವವೃಕ್ಷ.
where you depend on God, where every time you go to God, go to God and ask Him,
ಪ್ರತಿ ಬಾರಿ ನೀವು ದೇವರ ಮೇಲೆ ಅವಲಂಬಿತಗೊಂಡು ಪ್ರತಿ ಬಾರಿ ದೇವರ ಬಳಿಗೆ ಹೋಗಿ ಏನಾದರೂ ಕೇಳಬಹುದು.
please tell me, what is right, what is wrong? Tell me what's right. Now what shall I do here? What shall I do there?
ದೇವರೇ, ಯಾವುದು ಸರಿ ಯಾವುದು ತಪ್ಪು ಹೇಳ್ರಿ, ಯಾವುದು ಸರಿ, ಯಾವುದನ್ನು ಮಾಡ್ಬೋದು, ಇದನ್ನು ಮಾಡ್ಬೋದಾ ಹೇಳ್ರಿ ಅಂತ ಕೇಳಿದ ಹಾಗದು.
Now that's not the way we want to live, right?
ಆಗಲೇ ಹೇಳಿದ ರೀತಿಯಲ್ಲಿ ನಾವು ಬದುಕುವುದು ಅಲ್ಲ ಅಲ್ವಾ?
Now let me show you in the New Testament how Jesus explained that.
ಯೇಸು ಸ್ವಾಮಿ ಅದನ್ನು ಹೇಗೆ ವಿವರಿಸಿದರು ಎಂಬುದನ್ನು ನಾನು ನಿಮಗೆ ಹೊಸ ಒಡಂಬಡಿಕೆಯಲ್ಲಿ ತೋರಿಸಬಯಸುತ್ತೇನೆ.
In John's Gospel, chapter 15.
ಯೋಹಾನನು ಬರೆದ ಸುವಾರ್ತೆ 15ನೇ ಅಧ್ಯಾಯ.
I believe this is one of the clearest definitions of faith in the New Testament. John 15 and verse 5.
ನಾನು ನಂಬುತ್ತೇನೆ, ಹೊಸ ಒಡಂಬಡಿಕೆಯಲ್ಲಿ ನಂಬಿಕೆಯ ಸ್ಪಷ್ಟವಾದ ವ್ಯಾಖ್ಯಾನವು ಇದಾಗಿದೆ. ಯೋಹಾನ 15:5.
I am the vine and you're the branches. He who abides in me and I in him,
ನಾನೇ ದ್ರಾಕ್ಷೆ ಬಳ್ಳಿ, ನೀವು ಕೊಂಬೆಗಳು. ಒಬ್ಬನು ನನ್ನಲ್ಲಿ ಮತ್ತು ನಾನು ಅವನಲ್ಲಿ ನೆಲೆಗೊಂಡಿದ್ದರೆ
he bears fruit. For apart from me, you can do nothing.
ಅವನೇ ಬಹಳ ಫಲ ಕೊಡುವನು, ಯಾಕಂದರೆ ನಾನಿಲ್ಲದೆ ನೀವು ಏನೂ ಮಾಡಲಾರಿರಿ.
You see that? How does a branch depend upon the tree?
ನೀವು ನೋಡಿದ್ರ ಹೇಗೆ ಕೊಂಬೆಯು ಆ ಒಂದು ಮರದ ಮೇಲೆ ಅವಲಂಬಿತವಾಗಿರುತ್ತದೆ?
It's helpless. It doesn't say to the tree, I'll produce some of the fruit myself
ಅದು ಅಸಹಾಯಕವಾಗಿರುತ್ತದೆ. ಕೊಂಬೆಯು ಮರಕ್ಕೆ ಹೇಳೋದಿಲ್ಲ, ನಾನು ಸ್ವಲ್ಪ ಸ್ವಲ್ಪ ಹಣ್ಣನ್ನು ಅಥವಾ ಫಲವನ್ನು ಬಿಡುತ್ತೀನಿ ಅಂತ.
and you produce most of it. Okay, you produce 99% of it.
ನೀನು ಹೆಚ್ಚಾಗಿ ಉತ್ಪಾದಿಸುತ್ತಿ, ಅಂದರೆ 99% ಉತ್ಪಾದಿಸುತ್ತಿ,
I'll produce 1% on my own. The branch can produce zero.
without the tree.
ನಾನು 1%ರಷ್ಟನ್ನು ಉತ್ಪಾದಿಸುತ್ತೇನೆ ಅಂತ ಹೇಳೋದಿಲ್ಲ. ಕೊಂಬೆಯು ಮರವಿಲ್ಲದೆ ಶೂನ್ಯ ಉತ್ಪಾದಿಸುತ್ತದೆ, ಅಂದರೆ ಏನೂ ಇಲ್ಲ.
This is one of the most beautiful pictures of faith in the New Testament.
ಹೊಸ ಒಡಂಬಡಿಕೆಯಲ್ಲಿ ಇದು ಒಂದು ನಂಬಿಕೆಯ ಬಹಳ ಸುಂದರವಾದ ಚಿತ್ರಣವಾಗಿದೆ.
Total dependence.
ಸಂಪೂರ್ಣ ಅವಲಂಬನೆ.
Without me, you can do zero.
ನಾನಿಲ್ಲದೆ ನೀವು ಏನೂ ಮಾಡಲಾರಿರಿ.
I believe this needs to sink into our mind. If you want to understand faith, try and understand this.
ನಾನು ನಂಬುತ್ತೇನೆ ಇದು ನಿಮ್ಮ ಮನಸ್ಸಿನೊಳಗೆ ಮುಳುಗಬೇಕು. ನೀವು ನಂಬಿಕೆಯನ್ನು ಅರ್ಥ ಮಾಡ್ಕೋಬೇಕು ಅಂತಂದರೆ ಇದನ್ನು ಮೊದಲು ಅರ್ಥ ಮಾಡಿಕೊಳ್ಳುವಂಥ ಪ್ರಯತ್ನ ಮಾಡ್ರಿ.
Without me, you can do zero. Do you really believe that you can do zero
ನೀವು ನಾನಿಲ್ಲದೆ ಏನೂ ಮಾಡಲಾರಿರಿ. ನೀವು ನಂಬುತ್ತೀರಾ ನೀವು ಏನೂ ಮಾಡಲಾರಿರಿ ಅಂತ?
without Christ? I mean, of eternal value. In terms of the world, you can accomplish a lot
ಕ್ರಿಸ್ತನಿಲ್ಲದೆ ನೀವು ಏನೂ ಮಾಡಲಾರಿರಿ. ನಿತ್ಯತ್ವದ ಮೌಲ್ಯಕ್ಕೆ ಸಂಬಂಧಪಟ್ಟಂತೆ ಇದಾಗಿದೆ. ಆದರೆ ಲೋಕಕ್ಕೆ ಸಂಬಂಧಪಟ್ಟಂತೆ ನೀವು ಅನೇಕ ವಿಷಯಗಳನ್ನು ಸಾಧಿಸಬಹುದು.
without Christ. Look at all the godless unbelievers and atheists who accomplish so many things in the world
ಕ್ರಿಸ್ತನಿಲ್ಲದೆ ನೀವು ಆ ರೀತಿ ಸಾಧಿಸಬಹುದು. ಎಲ್ಲ ಅವಿಶ್ವಾಸಿಗಳು ಮತ್ತು ಅದೈವಿಕ ಜನರು ಮತ್ತು ನಾಸ್ತಿಕರು ಲೋಕದಲ್ಲಿ ಅನೇಕ ವಿಷಯಗಳನ್ನು ಸಾಧಿಸಿದ್ದಾರೆ.
without Christ. They're great scientists, great athletes, and great everything.
ಕ್ರಿಸ್ತನಿಲ್ಲದೆ ಅನೇಕ ವಿಷಯಗಳನ್ನು ಸಾಧಿಸಿದ್ದಾರೆ. ದೊಡ್ಡ ವಿಜ್ಞಾನಿಗಳು, ದೊಡ್ಡ ಅಥ್ಲೆಟಿಕ್ಗಳು, ಹೀಗೆ.
But in terms of eternal value, it's going to be zero.
ಆದರೆ ನಿತ್ಯತ್ವದ ಮೌಲ್ಯಕ್ಕೆ ಸಂಬಂಧಪಟ್ಟಂತೆ ಇದು ಶೂನ್ಯ ಕ್ರಿಸ್ತನಿಲ್ಲದೆ.
Do you know that everything you have done in your life, everything you've done in your life,
ನಿಮಗೆ ಗೊತ್ತಿದೆನಾ, ನಿಮ್ಮ ಜೀವಿತದಲ್ಲಿ ಮಾಡಿದಂಥ ಪ್ರತಿಯೊಂದು, ನಿಮ್ಮ ಜೀವಿತದಲ್ಲಿ ನೀವು ಮಾಡಿದಂಥ ಪ್ರತಿಯೊಂದು,
apart from dependence on Christ, you'll find when you get into eternity, is wiped out. There's nothing left of it.
ನೀವು ನಿತ್ಯತ್ವಕ್ಕೆ ಬಂದಾಗ ಕ್ರಿಸ್ತನ ಮೇಲಿನ ಅವಲಂಬನೆಯನ್ನು ಹೊರತುಪಡಿಸಿ ಮಿಕ್ಕವು ಏನೂ ಉಳಿದಿಲ್ಲ, ಎಲ್ಲವೂ ಅಳಿಸಿ ಹೋಗಿದೆ ಎಂಬುದಾಗಿ ಕಂಡುಕೊಳ್ಳುತ್ತೀರಿ.
You may have even a lot of things which you think are Christian things, it's zero.
ನೀವು ಕ್ರೈಸ್ತ ಯೋಚನೆಗಳು ಅಂತ ನೀವು ಏನು ಯೋಚಿಸುತ್ತೀರೋ ಅಥವಾ ಭಾವಿಸುತ್ತೀರೋ ಅದು ಶೂನ್ಯವಾಗಿದೆ.
It's good to realize that at least now. The righteous will live by faith.
ಈಗಲೇ ಇದನ್ನು ಗ್ರಹಿಸಿಕೊಳ್ಳುವುದು ಒಳ್ಳೆಯದು. ನೀತಿವಂತನು ನಂಬಿಕೆಯಿಂದಲೇ ಜೀವಿಸುವನು.